ನಾವು ಜಿಲ್ಲಾಧಿಕಾರಿಗಳ ಜೊತೆ ಯಾಕೆ ಅಂತ ಕೇಳಿ.
ನೀವೇ ಹೇಳಿದ್ರಿ ಸರ್, ಜನವರಿಗೆಲ್ಲ ಓಪನ್ ಮಾಡ್ತೀರಿ.
ಇಲ್ಲೇ ಇದ್ದಾರೆ. ನಾನು ಮತ್ತೆ ನಾನು ಬಂದು ಒಂದ್ಸಲಿ ಬೇಕಿದ್ರೆ ಅದನ್ನ ಇನ್ಸ್ಪೆಕ್ಷನ್ ಮಾಡ್ತೀನಿ.
ನಿರ್ಲಕ್ಷ್ಯ ವಹಿಸ್ತಾ ಇದ್ರ
ಹಿಂದೆ ಮಾಡಿದ್ದೆ, ಆಗ ಸ್ವಲ್ಪ ವೇಗ ಬಂದಿತ್ತು. ಈಗ ಮತ್ತೆ ನೀವ್ ಹೇಳ್ತಾ ಇರೋದು ನೋಡಿದ್ರೆ ನಿಧಾನ ಆಗಿದೆ ಅಂತ ಹೇಳಿದ್ರಿ. ಮತ್ತೆ
ಸರ್?
ಅಲ್ಲ, ಇದೊಂದು ಕಾರಣ ಅಂತ ಸರ್, ಇದೊಂದು ಕುಂಠಿತಕ್ಕೆ ಇದೊಂದು ಕಾರಣ ಅಂತ,
ಬಿಜೆಪಿ ಜಿಲ್ಲಾಧ್ಯಕ್ಷರ ವಿಚಾರ
ಅಲ್ಲ ಸರ್, ಇದು ಕುಂಟಿ ಇದೊಂದು
ಕುಂಠಿತಕ್ಕೆ ಇದೊಂದು ಕಾರಣ.
ಇಲ್ಲ, ಇದಕ್ಕೂ ಅದಕ್ಕೂ ಆ ಲಿಂಕ್ ಮಾಡಕ್ ಹೋಗ್ಬೇಡಿ.
ಕಾರಣ ಇಟ್ಕೊಂಡು
ಈಗ ನಗರ ಪ್ರದೇಶದಲ್ಲಿ ಬರುವಂತ ಲಿಂಕು ಮಾಡ್ಬೋದು, ಅದಕ್ಕೇನು ಅಡ್ಡಿ ಆತಂಕಗಳೇನಿಲ್ವಲ್ಲ. ಶಿಡ್ಲಘಟ್ಟ ಸರ್ಕಲ್ ಡಾಕ್ಟರ್ ಅಂಬೇಡ್ಕರ್ ಅವರ ವೃತ್ತ ಏನಿದೆ ಅದ್ರ ಮುಂದೆ ಇವರಿಗೆ ಇರುವಂತ ಸಮಸ್ಯೆ ಅಲ್ಲಿವರೆಗೂ ಮಾಡ್ಬೋದಲ್ಲ. ಅಲ್ಲಿವರೆಗೂ ಏನು ಆತಂಕ ಇಲ್ಲ, ಅಡ್ಡಿ ಇಲ್ಲ, ಯಾರ್ದು ತಕರಾರಿಲ್ಲ. ಅಲ್ಲಿವರೆಗೂ ನಿಧಾನ ಮಾಡೋದು ಸರಿಯಲ್ಲ.
ನೀವು ಬಂದಾಗ ಮಾತ್ರ
ಸರ್, ನಾಳೆ ಏನಾದ್ರು ಬಿಜೆಪಿ ಜಿಲ್ಲಾಧ್ಯಕ್ಷರ ಬಗ್ಗೆ ಏನಾದ್ರು ಚರ್ಚೆ ನಡೀಬೋದಾ ಸರ್, ಅಮಿತ್ ಶಾ ಅವ್ರ ಜೊತೆ?
ಯಾವ್ದಕ್ಕೆ? ಚೇ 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 ಸಣ್ಣದೆಲ್ಲ ಅವ್ರು ಮಾತಾಡ್ತಾರೆ. ಅವ್ರೇನ್ ಹೇಳಿದ್ದಾರೆ, ನಾನು ನೋಡಿದ್ದು, ನಾನು ಹಿಂದೂ ಆಗಿ ಹುಟ್ಟಿದ್ದೀನಿ, ಹಿಂದೂ ಆಗಿ ಸಾಯ್ತೇನೆ. ಹಿಂದೂ ಧರ್ಮದಲ್ಲಿ ಆಚರಣೆಯಲ್ಲಿ ನನಗೆ ನಂಬಿಕೆ ಇದೆ. ಕುಂಭ ಸ್ನಾನಕ್ಕೂ ಹೋಗ್ತೀನಿ, ಇಲ್ಲಿ ಕಪಿಲಾ ಸ್ನಾನಕ್ಕೂ ಹೋಗಿದ್ದೇನೆ, ಈಶ್ವರನ ಶಿವರಾತ್ರಿಯಲ್ಲೂ ನಾನು ಭಾಗಿಯಾಗಿದ್ದೇನೆ. ತಪ್ಪೇನಿದೆ ಇದರಲ್ಲಿ? ಒಂದು ಸಾಧು ಸಂತರು ಮಾಡುವಂತ ಕಾರ್ಯಕ್ರಮಗಳಲ್ಲಿ ಅನ್ಯ ಪಕ್ಷದ ಮುಖಂಡರುಗಳು ಭಾಗಿಯಾಗ್ತಾರೆ. ಆ ಭಾಗಿಯಾಗಿದ ತಕ್ಷಣ ಅದಕ್ಕೆ ರಾಜಕೀಯ ಲೇಪ ಇದ್ ಮಾಡೋದು ಸರಿಯಲ್ಲ.
ಸರ್, chikkaballapura ದಿಂದ ಪುಟ್ಟಪರ್ತಿಗೆ ಲಿಂಕ್ ಕೊಡೋದು ಮತ್ತೆ ಗೌರಿಬಿದನೂರು
ಜೊತೆಗೆ Chikkaballapura
ಇದೆಲ್ಲ ಈಗಾಗಲೇ ಇದನ್ನೆಲ್ಲ ಪ್ರಸ್ತಾವನೆಗಳನ್ನ ನಾನು 2-3 ಬಾರಿ ಕೊಟ್ಟಿದ್ದೀನಿ.
ತಿರುಪತಿಗೆ ಲಿಂಕ್ ಕೊಡುವಂತ
ಇದನ್ನ ಫಾಲೋ ಕೂಡ ಮಾಡ್ತಾ ಇದ್ದೀನಿ. ಪುಟ್ಟಪರ್ತಿ ಇದು ಬಹಳ ಅದು ಕಷ್ಟಕರವಾಗಿದೆ. ಆದ್ರೆ ಗೌರಿಬಿದ್ನೂರು ಮತ್ತು ಇನ್ನೆಲ್ಲ ಏನು ದಾರಿಗಳು ಹಿಂದೆ ನಿಂತೋಗಿತ್ತು, ಅದನ್ನೆಲ್ಲ ಇವತ್ತು ಫಾರ್ ಎಕ್ಸಾಂಪಲ್ ದೇವನಹಳ್ಳಿಯಿಂದ ಬಂಗಾರಪೇಟೆ, ಯಲಹಂಕ ಟು ಈಗಾಗಲೇ ನೀವು ನೋಡಿರ್ಬೋದು, ಯಶವಂತಪುರದಿಂದ ಯಲಹಂಕ ಮತ್ತು ಗೌರಿಬಿದ್ನೂರಿನಿಂದ ಆಂಧ್ರ ಗಡಿಯವರೆಗೂ ಇದೆಲ್ಲ ಇದು ದಾರಿಗಳು ಕೂಡ, ಇದೆಲ್ಲ ಒಂದು ರೈಲ್ವೆ ಲೈನ್ಗಳು ಕೂಡ ಆಗ್ತದೆ.
ಸರ್, ಈ ಹೆದ್ದಾರಿ ರೈಲ್ವೆ ಇಲಾಖೆ ಆಲ್ರೆಡಿ ಈಗ ಸರ್ವೆ ಮಾಡಿದೆ ಸರ್.
ಸರ್ ಇದು
ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಅವ್ರಿಗೆ ಆಳಿದ್ದು ಎಷ್ಟಿದೆ ಅಷ್ಟು ಇದು ಮಾಡ್ಕೊಂಡಿದ್ದಾರೆ. ಆದ್ರೆ ಅದಕ್ಕೂ ಮೀರಿಯಾಗಿ ಈಗ ದಾರಿಗೆ ಜಾಗ ಬೇಕು ಅಂತ, ಹೆದ್ದಾರಿಗೆ ಬೇಕು ಅಂತ ಕೇಳ್ತಾರೆ ಹಲವಾರು ಸಾರ್ವಜನಿಕರು.
ಅದೊಂದು ಸರ್.
ಇದೆಲ್ಲ ಅವ್ರ ಪ್ರಕಾರ ಈ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಕೂಡ ರೈಲ್ವೆ ಇಲಾಖೆಗೆ ಸೇರುತ್ತೆ ಅಂತೇಳಿ ಅವರ ವಾದ. ಅಂತಿಮವಾಗಿ ಈಗ ಕಂದಾಯ ಇಲಾಖೆಯವ್ರು ಹೇಳ್ಬೇಕಲ್ಲ, ಅವ್ರ ದಾಖಲೆಗಳನ್ನೆಲ್ಲ ತೆಗೆದು 1881 ನಿಂದ ತೆಗಿತಾರೆ ಅವ್ರು. ತೆಗೆದು ಯಾರಿಗೆ ಎಷ್ಟು ಬರ್ತದೆ ಅಂತೇಳಿ ಅವ್ರು ಅಂತಿಮವಾಗಿ ಅವ್ರು ತೀರ್ಮಾನ ಮಾಡ್ತಾರೆ.
ಅಲ್ಲ ಸರ್, ಮೂಲ ಬಂದು ರಸ್ತೆ ಇದು PW ರಸ್ತೆ, ಆಮೇಲೆ ರೈಲ್ವೆ ಬಂದಿರತಕ್ಕಂಥದ್ದು.
ಸಾರ್ವಜನಿಕ
ಹಂಗಾಗಿ ಸರ್ ಯಾರಿಗ
ಅದೇನೆ ಈಗ ಅದಕ್ಕೆ ಜಿಲ್ಲಾಧಿಕಾರಿಗಳು ಇಲ್ಲಿಗೆ ಬಂದಿರೋದಲ್ವಾ, ಅವ್ರು ಈಗೆಲ್ಲ ಕೂಲಂಕುಷವಾಗಿ ಪರಿಶೀಲಿಸ್ತಾರೆ. ಅವರೇನು ಬ್ರಿಟಿಷ್ನವ್ರು ಏನಲ್ಲ, ರೈಲ್ವೆ ಇಲಾಖೆಯವರು ನಮ್ಮ ಇಲಾಖೆನೆ,
ಸಾರ್ವಜನಿಕರಿಗೆ ಇರೋದು ಇದೆಯಲ್ಲ
ಸಾರಿಗೆ ಇಲಾಖೆನೂ ನಮ್ಮ ಇಲಾಖೆನೆ. ಎರಡೂ ಇಲಾಖೆ ಎರಡೂ ಜನರಿಗೆ ಸೇವೆ ಕೊಡೋದಕ್ಕೇನೆ ಇರೋದು.
ಸರ್.
ಹಾಗಾಗಿ ಒಟ್ಟು ಎರಡೂ ದಾರಿಗಳು ಸುಗಮವಾಗಿ ಮುಂದುವರಿಬೇಕು. ಅದಕ್ಕೆ ಏನ್ ಮಾಡ್ಬೇಕು, ನಾವು ಸರ್ಕಾರದ ವತಿಯಿಂದ, ಕೇಂದ್ರ ಸರ್ಕಾರದ ವತಿಯಿಂದ ಮಾಡ್ತೇವೆ. ಜಿಲ್ಲಾಧಿಕಾರಿಗಳ ಒಂದು ಸಹಕಾರದೊಂದಿಗೆ, ಕಂದಾಯ ಇಲಾಖೆ ಸಹಕಾರದೊಂದಿಗೆ ಮಾಡ್ತೇವೆ.
ನಗರ ಪ್ರದೇಶದಲ್ಲಿ ಹೆದ್ದಾರಿ
ಸಚಿವರು, ಕೇಂದ್ರ ಗೃಹ ಸಚಿವರು ಬರ್ತಾ ಇರ್ತಕ್ಕಂಥದ್ದು ಒಂದು ಖಾಸಗಿ ಆಸ್ಪತ್ರೆಯನ್ನ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಶ್ರೀ ಶ್ರೀ ವಿಶ್ವತೀರ್ಥ ಮಹಾಸ್ವಾಮೀಜಿರವರು ಆ ಮಠ, ಉಡುಪಿ ಮಠ ಏನು ಶ್ರೀಕೃಷ್ಣ ಮಠದ ವತಿಯಿಂದ ನಿರ್ಮಾಣಗೊಂಡಿದೆ.
ಪ್ರಾಕ್ಟಿಕಲ್ ಇದು ತಾವು ಗೊತ್ತಾಗ್ತದೆ. ಇವರೇನು ಹೇಳೋದು, ಫ್ಲೈಓವರ್
ನಮ್ಮ ಸರ್ಕಾರದಲ್ಲಿ ಅವರಿಗೆ 2 ಎಕರೆ ಜಮೀನನ್ನ ಮಾರ್ತಹಳ್ಳಿಯಲ್ಲಿ ನಮ್ಮ ಸರ್ಕಾರ ಹಿಂದೆ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ರು, ನಾನು ಮಂತ್ರಿ ಇದ್ದೆ, ಅವಾಗ ನಾವು ಕೊಟ್ಟಿದ್ವಿ.
Where do you have land? Adequate land, where do you have?
ನನಗೂ ಕೂಡ ಶ್ರೀಗಳು ಆಹ್ವಾನವನ್ನು ನೀಡಿದ್ದಾರೆ. ನಾನು ಕೂಡ ನಾಳೆ 12 ಗಂಟೆಗೆ ಭೇಟಿಯನ್ನು ಕೊಡ್ತೀವಿ ಅಷ್ಟೇ.
You are saying one more line will come to the right of this track.
ಅವರು ಖಾಸಗಿ ಕಾರ್ಯಕ್ರಮಕ್ಕೆ ಬಂದು ನಾಳೆ ಅಲ್ಲಿಂದ ಹಂಗೇನೆ ಅವರ TPಯನ್ನು ನೋಡಿದೆ, ಏರ್ಪೋರ್ಟ್ಗೆ ಹೋಗಿ ಅವರು ಅಲ್ಲಿಂದ ದೆಹಲಿಗೆ ತೆರಳ್ತಾರೆ.
ರಾಜ್ಯಾಧ್ಯಕ್ಷರ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ನಡೀತಾ ಇದೆ, ಅದರ ಬಗ್ಗೆ ಏನಾದ್ರು?
ಚರ್ಚೆ ನಡೀಬೇಕಲ್ಲ.
ಸರ್.
ರಾಜ್ಯಾಧ್ಯಕ್ಷರ ನೇಮಕ ಆಗೋವರೆಗೂ ರಾಜ್ಯಾಧ್ಯಕ್ಷರು ಯಾರು, ಇವರೇ ಇರ್ತಾರ, ಮುಂದುವರಿತಾರ, ಇನ್ನೊಬ್ರು ಆಗ್ತಾರ, ಈ ಚರ್ಚೆ ಮಾಧ್ಯಮದವ್ರಿಗೂ ಬಹಳ ಇಂಟ್ರೆಸ್ಟು, ಜನರಿಗೂ ಇಂಟ್ರೆಸ್ಟು, ಪಾರ್ಟಿಯಲ್ಲಿ ಇರ್ತಕ್ಕಂಥ ಮುಖಂಡರಿಗೂ ಇಂಟ್ರೆಸ್ಟ್ ಇದೆ.
ಸರ್, DK Shivakumar ಅವರು ಕುಂಭಮೇಳ ಸ್ನಾನ ನಂತರ ಮತ್ತೆ ಈಗ ಈಶ್ವರ.
ರಾಷ್ಟ್ರೀಯ ಹೆದ್ದಾರಿ ಮಧುಗಿರಿಯಿಂದ ಏನಿವತ್ತು ಸುಮಾರು ಆಂಧ್ರ
ನಮ್ಮ ರಾಜ್ಯದಲ್ಲಿ ಮುಳುಬಾಗಿಲು.
ಮುಳಬಾಗಲ್ ತನಕ ನಮ್ಮ ರಾಜ್ಯದಲ್ಲಿ, ಇದು ಇನ್ನೂ ಕೂಡ ಮುಂದೆ ಆಂಧ್ರಕ್ಕೂ ಕೂಡ ಹೋಗುತ್ತೆ. ಈ ರಸ್ತೆಗೆ ಸುಮಾರು 330 ಕೋಟಿ ರೂಪಾಯಿ. ಒಂದು ಮಧ್ಯದಲ್ಲಿ ಚೈನು ಇರಲಿಲ್ಲ, ಅಂದ್ರೆ ಮಂಚೇನಹಳ್ಳಿಯಿಂದ ಹಿಡಿದು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಕೂಡ ಇದರ ವ್ಯಾಪ್ತಿ ಇತ್ತು. ಇದಕ್ಕೆ 330 ಕಿಲೋಮೀಟರ್ 330 ಕೋಟಿ ರೂಪಾಯಿಯಷ್ಟು ಮಂಜೂರಾಗಿದೆ ಕೇಂದ್ರ ಸರ್ಕಾರ. ನಾವು ಹಿಂದೆ ಮಾನ್ಯ ಗಡ್ಕರಿ ಅವರು ಮಾಡಿಕೊಟ್ಟಿದ್ರು. ಇದು ನಡೀತಾ ಇದೆ. ಇಲ್ಲಿ ಶಿಡ್ಲಘಟ್ಟ ಸರ್ಕಲ್ ಚಿಕ್ಕಬಳ್ಳಾಪುರ ನಗರದ ಪ್ರದೇಶದಲ್ಲಿ ವ್ಯಾಪ್ತಿಯಲ್ಲಿ ಬರುವಂತ ಶಿಡ್ಲಘಟ್ಟ ಸರ್ಕಲ್ನಿಂದ ವಿಶ್ವೇಶ್ವರಯ್ಯ ಶಾಲೆ ಮುಂದೆ ಮತ್ತು 30ನೇ ವಾರ್ಡ್ನಲ್ಲಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಅವರ colony ಅಂತ ಏನ್ ಕರಿತೀವಿ, ಈ ಹಿಂದೆ 200ಕ್ಕೂ ಹೆಚ್ಚು ಮನೆಗಳಿಗೆ ಅವರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ ರೈಲ್ವೆ ಇಲಾಖೆಯವರು.
Now they have already sanction. They have come that down Number two, railways, you have to do another one or two tracks.
ಇದು ಒತ್ತುವರಿ ಆಗಿದೆ, ತಾವು ನಮ್ಮ ಜಾಗದಲ್ಲಿ ಇದ್ದೀರಿ, ನೀವೆಲ್ಲ ಕೂಡ ಬಿಡಬೇಕು ಅಂತೇಳಿ ಅವರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ.
That's what you are saying. At least one track to I
ಬಹಳ ವರ್ಷಗಳಿಂದ ಇದು ನಡೀತಾ ಇದೆ.
Two tracks
ಅವ್ರನ್ನ ಸ್ಥಳಾಂತರಿಸಬೇಕು ಅನ್ನುವಂಥದ್ದು ಕೂಡ ರೈಲ್ವೆ ಅವರು ಹೇಳಿದ್ದಾರೆ. ಈಗ ರಸ್ತೆ ಕೂಡ ರೈಲ್ವೆ ಇಲಾಖೆ ಮತ್ತು ಸಾರಿಗೆ, ರಸ್ತೆ ಸಾರಿಗೆ ಮಧ್ಯೆ ಇವತ್ತು ಇಲ್ಲಿ ಅಧಿಕಾರಿಗಳ, ವಿಶೇಷವಾಗಿ ನಮ್ಮ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಎರಡೂ ಇಲಾಖೆಯ ಹಿರಿಯ ಅಧಿಕಾರಿಗಳನ್ನ ಇಲ್ಲಿ ಸ್ಥಳ ವೀಕ್ಷಣೆಗೆ ನಮ್ಮ ನಗರಸಭಾ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಸದಸ್ಯರುಗಳು ಕೂಡ ಬಂದು railway ಇಲಾಖೆಯವರು, ರಸ್ತೆ ಇಲಾಖೆಯವರು ಮತ್ತು ನಮ್ಮ ಕಂದಾಯ ಇಲಾಖೆಯವರು, ಇಷ್ಟು ಇಲಾಖೆಗಳು ಸೇರ್ಕೊಂಡು ಇದನ್ನ ಯಾವ ರೀತಿ ಬಗೆಹರಿಸಬೇಕು, ಇದರ ಸಮಸ್ಯೆ, ರಸ್ತೆಯು ಕೂಡ ಸುಗಮವಾಗಿ ಇಲ್ಲಿ ನಿರ್ಮಾಣ ಆಗಬೇಕು.
Railway track also is not disturbed. Our road should also be not disturbed. Both are essential requirements for the people of the Both are for logistics, both are for transport. Mass transport. So ಹಾಗಾಗಿ ಇವಾಗ ಏನ್ ಪ್ರಾಬ್ಲಮ್ ಬರುತ್ತೆ ಅಂದ್ರೆ, ನಾವು ಅಕ್ವಿಸಿಷನ್ಗೆ ಹೋದ್ರೆ who has to bear the cost? That is the only problem, because already surface transport ಇದನ್ನೆಲ್ಲ ನೀವು ಹೇಳಿಲ್ಲ ಮುಂಚೆ.
ಇನ್ನು ಕೂಡ ರೈಲ್ವೆ ಟ್ರ್ಯಾಕು ಇನ್ನೂ ಎರಡು ಟ್ರ್ಯಾಕು ಅಡಿಷನಲ್ ಆಗಿ ಬರ್ತಾ ಇದೆ.
ಅಂದ್ರೆ ಇವೆಲ್ಲ ಇಶ್ಯೂಸ್ ನಾವು ಪ್ರೆಡಿಕ್ಟ್ ಮಾಡಿ ನಾವೇನು ಹೇಳಿಲ್ಲ.
ಒಂದು ದೇವನಹಳ್ಳಿಯಿಂದ ಬಂಗಾರಪೇಟೆಗೆ ಹೋಗುವಂಥದ್ದು, ಇನ್ನೊಂದು ರೈಲ್ವೆ ಟರ್ಮಿನಲ್ ಅಂತೇಳಿ ನಿಮಗೆ ಗೊತ್ತಿರ್ಬೋದು, ಆವತಿ ವಿಲೇಜ್ ಹತ್ರ ಬರುವಂಥದಕ್ಕೆ ಪ್ರಸ್ತಾವನೆ ಆಗಿದೆ.
They have only sanction for construction. ನಾವು ಫಾರ್ ಅಡಿಷನಲ್ ಅಕ್ವಿಸಿಷನ್ ಇಲ್ಲಿ ಬರ್ತಾ ಇದೆ ಅಂತಂದ್ರೆ, then we have to take it as a new proposal.
ಆ ಒಂದು ಟ್ರ್ಯಾಕ್ ಕೂಡ ಬರುತ್ತೆ. ಮುಂದೆ ಎರಡು ಟ್ರ್ಯಾಕ್ ಬರುತ್ತೆ ಇಲ್ಲಿ. ಸೊ ಆ ಎರಡು ಟ್ರ್ಯಾಕ್ಗೂ ಜಾಗ ಬೇಕು ಮತ್ತು ಈಗ ರಾಷ್ಟ್ರೀಯ ಹೆದ್ದಾರಿ ಏನ್ ನಿರ್ಮಾಣ ಆಗ್ತಾ ಇದೆ ಇದಕ್ಕೂ ಕೂಡ ಬೇಕಾಗ್ತದೆ.
ಎಲ್ಲಿದು? Further ahead, further ahead.
ಇಲ್ಲಿರ್ತಕ್ಕಂಥ ಸ್ಥಳ ನೋಡಿದಾಗ ಸಾಕಾಗಲ್ಲ, ಅದಕ್ಕೆ ಅಡಿಷನಲ್ ಆಗಿ ಅಕ್ವಿಸಿಷನ್ ಮಾಡ್ಬೇಕಾಗ್ತದೆ. ಖಾಸಗಿ ಜಮೀನು ಇವಾಗೇನು ನಾವು ನಿಂತಿದ್ದೀವಿ ಶಿಡ್ಲಘಟ್ಟ ರಸ್ತೆಯಲ್ಲಿ ಎಡಗಡೆಗೆ ಎಡ ಬದಿಯಲ್ಲಿ ಬರ್ತಕ್ಕಂಥ ಖಾಸಗಿ ಜಮೀನನ್ನೇ ನಾವು ಇವಾಗ ಅದನ್ನ ಅಕ್ವಿಸಿಷನ್ ಮಾಡ್ಬೇಕಾಗ್ತದೆ. ಆದ್ರೆ ಇದು ಯಾರು ಈ ಒಂದು ಕಾಸ್ಟ್ ಅನ್ನ ಬೇರ್ ಮಾಡ್ತಾರೆ? ರೈಲ್ವೇಸ್ ಅವ್ರು ಮಾಡ್ತಾರಾ ಅಥವಾ ನ್ಯಾಷನಲ್ ಹೈವೇ ಅವ್ರು ಮಾಡ್ಬೇಕಾ? ಇದನ್ನೆಲ್ಲ ಕೂಡ ಜಿಲ್ಲಾಧಿಕಾರಿಗಳು ಈಗ ಒಂದು ಸಭೆ ಕರೆದಿದ್ದಾರೆ. ಅವ್ರ ನೇತೃತ್ವದಲ್ಲಿ ಒಂದು ಸಭೆ ಮಾಡಿ ಅಂತಿಮವಾಗಿ ಇದರ ರೂಪುರೇಷೆಗಳನ್ನ ಯಾವ ರೀತಿ ಬಗೆಹರಿಸಬೇಕು, ಯಾವ ರೀತಿ ಇದಕ್ಕೆ ತಕ್ಷಣ ಈ ರಸ್ತೆ ಮತ್ತು ರೈಲ್ವೆ ಟ್ರ್ಯಾಕ್ ಇವೆರಡೂ ಕೂಡ ಬರಬೇಕು. ಎರಡೂ ಸೇವೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಸೇವೆಗಳು ತಮಗೆ ಗೊತ್ತಿದೆ. ಇವತ್ತು ಅತ್ಯಂತ ಕಡಿಮೆ ದರದಲ್ಲಿ ಯಾರಾದರೂ ಪ್ರಯಾಣಿಸಬೇಕು ಅಂದ್ರೆ ಅದು ರೈಲ್ವೆನೇ. ಬಡವರ ಕಾರ್ ಅಂದ್ರೆ ರೈಲ್ವೆ, ಹಾಗಾಗಿ ಬಡವರ ಸಾರಿಗೆ ಅಂದ್ರೆ ರೈಲ್ವೆ, ಹಾಗಾಗಿ ರೈಲ್ವೆನೂ ಬೇಕು. ಇವತ್ತು ರೈತರು ಸಾಗಿಸ್ಬೇಕು, ಅವರ ಒಂದು ಬೆಳೆದಿರ್ತಕ್ಕಂಥ ಎಲ್ಲ ಬೆಳೆಗಳನ್ನ ಇದು ಮಾಡಬೇಕು ಅಂದ್ರೆ ರಾಷ್ಟ್ರೀಯ ಹೆದ್ದಾರಿನೂ ಬೇಕಾಗ್ತದೆ. ಹಾಗಾಗಿ ಇವೆರಡನ್ನೂ ಕೂಡ ಯಾವ ರೀತಿಯಲ್ಲಿ ನಾವು ಬಗೆಹರಿಸಿ, ಇದು 15-20 ವರ್ಷಗಳ ಸಮಸ್ಯೆ ಇದೆ, ಇದನ್ನ ಬಗೆಹರಿಸಬೇಕು ಅಂತೇಳಿ ನಾವು ಒಂದು ದೃಢ ಸಂಕಲ್ಪವನ್ನ ಮಾಡಿ ಇವತ್ತು ಈ ಒಂದು ಸ್ಥಳ ವೀಕ್ಷಣೆ ಮತ್ತು ಸಭೆಯನ್ನ ಮಾಡಲಿಕ್ಕೆ ಯೋಜನೆಯನ್ನ ಮಾಡಿದ್ವಿ.
ಸರ್.